ಸೀರಾಕನ ಗ್ರಂಥ ಅಧ್ಯಾಯ 50 ವಾಕ್ಯ 22. ಆಗ ನೀವೆಲ್ಲರೂ ಕೊಂಡಾಡಿ ದೇವರನು, ಆತ ನಡೆಸುವನು ಮಹತ್ ಕಾರ್ಯಗಳನ್ನು ಎಲ್ಲೆಡೆಯಲ್ಲೂ. ಹುಟ್ಟಿನಿಂದ ನಮ್ಮ ದಿನಗಳನ್ನು ಹೆಚ್ಚಿಸುವಂತವನು ಆತನು. ಕೊಂಡಾಡಿ ತನ್ನ ಕರುಣೆಗನುಸಾರ ನಮ್ಮೊಂದಿಗೆ ವರ್ತಿಸುವ ದೇವರನು. ಆತನು ನಮಗೆ ಉಲ್ಲಾಸದ ಹೃದಯವನ್ನು ದಯಪಾಲಿಸಲಿ, ನಮ್ಮ ದಿನಗಳಲ್ಲಿ ಶಾಂತಿಯನ್ನು ಅನುಗ್ರಹಿಸಲಿ. ಇದು ಇಸ್ರಾಯೇಲರಲ್ಲಿ ಶಾಶ್ವತವಾಗಿರಲಿ. ಸೀರಾಕನ ಗ್ರಂಥದ ಮುಖಾಂತರ ದೇವರು ನುಡಿಯುತ್ತಿದ್ದಾರೆ, ನಾನು ಮಾಡಿದ ಎಲ್ಲ ಉಪಕಾರಗಳನ್ನು ಸ್ಮರಿಸಿ ನನ್ನನ್ನು ಕೊಂಡಾಡಿ. ಈ ದಿನವನ್ನು ನಾವು ದೇವರನ್ನು ಕೊಂಡಾಡುತ್ತಾ ಅವರಿಗೆ ಸಮರ್ಪಿಸೋಣ. ನಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳನ್ನು, ಯೋಚನೆ ಯೋಜನೆಗಳನ್ನು ಅವರಿಗೆ ಸಮರ್ಪಿಸೋಣ. ಆಗ ಅವರೇ ನುಡಿದಂತೆ ನಮಗೆ ಮನಸ್ಸಿಗೆ, ಹೃದಯಕ್ಕೆ ಉಲ್ಲಾಸವನ್ನು ದಯಪಾಲಿಸುವರು. ನಾವೆಲ್ಲರೂ ಪ್ರಭು ಕ್ರಿಸ್ತರ ಆಶ್ರಯದಲ್ಲಿ ಸುರಕ್ಷಿತರು. ದೇವರು ಈ ದಿನವನ್ನು ಹರಸಿ ಆಶೀರ್ವದಿಸಲಿ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನೂ ಹರಸಿ ಆಶೀರ್ವದಿಸಲಿ.